ಏನ್ರ ನಿಮಗೆ ಬಂದಿರೋದು ವಾಂತಿ ಬೇತಿಲಿ? ಅಮ್ಮನ ಏನ್ ತಕ್ರ ಸಾಯ್ತೀರಾ ನೀವು? ಅಮ್ಮನ ಅವಳಿಲ್ಲ ಅಂದರೆ ಇನ್ನೊಬ್ಳು ಕಣ್. ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಆರಾಮಾಗಿದ್ದೀನಿ. ಸೊ ಕೆಲವೊಬ್ಬರು ಆರಾಮಾಗಿಲ್ಲ, ಅದಕ್ಕೋಸ್ಕರನೇ ಮಾತಾಡೋಕ್ಕಂತ ಬಂದಿದ್ದೀನಿ. ಮೈನ್ ಟ ಇವತ್ತು ಯಾವುದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತಂದರೆ, ಇವತ್ತು ಯಾವುದೇ ಆಗಲಿ ಎಲ್ಲೇ ಎಕ್ಸ್ಪ್ಲೋರ್ ಆಗಲಿ ಏನೂ ತೋರ್ಸೋಕೆ ಹೋಗೋದಿಲ್ಲ. ಜಸ್ಟ್ ನಿಮ್ಮ ಜೊತೆ ಸುಮ್ಮನೆ ನಾನು ಮಾತಾಡ್ತೀನಿ. ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅಂತಂದರೆ, ನೀವು ಲವ್ ಮಾಡ್ತಾ ಇದ್ದೀರಾ, ಪಕ್ಕ ನೋಡಿ, ತಪ್ಪೇನಿಲ್ಲ. Love failure ಆಗೈತಾ, ಆದರೂ ನೋಡಿ. ಸೊ ಇತ್ತೀಚೆಗೆ ನಮ್ಮ ಯುವಕರು ಹೆಂಗೆ ಆಗ್ಬಿಟ್ಟಿದ್ದಾರೆ ಅಂತಂದರೆ, ನಮ್ಮ ಬಾಯ್ಸ್ ಅಂದರೆ ಗಂಡಸೇ ಅಲ್ಲ ಅನ್ಕೊತೀನಿ, ಗಂಡಸ್ ಥರನೇ ಆಡ್ತಾ ಇಲ್ಲ ಅವರು. ಈ ಲವ್ ಮಾಡ್ತಾರೆ, ತಪ್ಪೇನಿಲ್ಲ, ಲವ್ ಮಾಡೋದು ಎಲ್ಲರೂ ಸಹಜ, ಅದು ಲವ್ ಮಾಡೋದು ಅವೆಲ್ಲ ತಪ್ಪಂತ ಹೇಳೋದಿಲ್ಲ ನಾನು. ಮೈನ್ ಮ್ಯಾಟ್ರಿಗೆ ಏನು ಮ್ಯಾಟ್ರ್ ಹೇಳಿ ಹೇಳ್ಬಿಡ್ತೀನಿ ನಾನು ಯಾಕೆ ಏನು ಅಂತ. ರೀಸೆಂಟ್ ಒಂದು ಟೂ ಇಯರ್ಸಿಂದ ನಾನು ನೋಡ್ಕೊಂಡು ಬರ್ತಾ ಇರೋದು ಅಂತಂದರೆ, ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಅಂದರೆ ತುಂಬ ಜನ ಸೂಸೈಡ್ ಮಾಡ್ಕೊತವ್ರೆ. ಯಾ ಯಾಕೆ ಸೂಸೈಡ್ ಮಾಡ್ಕೊತಾ ಇದ್ದಾರೆ ಅಂತಂದರೆ, ಏನೋ ಅವ್ರ ಅಪ್ಪ ಅಮ್ಮ ತುಂಬ ಸಾಲ ಮಾಡಿಬಿಟ್ಟು ತೀರ್ಸೋಕ್ಕಾಗ್ದಿರೋ ಅಷ್ಟು ಸಾಲ ಮಾಡಿ ಮಗನ ಮೇಲೆ ಎತ್ತಾಕ್ಬಿಟ್ಟು ಏನೂ ಹೋಗಿಲ್ಲ ಅವರು. ಅವನೇನಾದರೂ ಸಾಲ ಮಾಡ್ಕೊಂಡು ಏನಾದರೂ ಜೀವನದ ಮೇಲೆ ಅದು ಇದು ಅಂತಂದ್ಬಿಟ್ಟು ಏನಾದರೂ ಬಂದೈತಾ? ಅದೂ ಇಲ್ಲ. ಲವ್ ಹುಡುಗಿಗೋಸ್ಕರ ಸೂಸೈಡ್ ಮಾಡ್ಕೊತವ್ರೆ. ಏಂತಕ್ಕೆ ಹುಡುಗಿಗೋಸ್ಕರ ಸೂಸೈಡ್ ಮಾಡ್ಕೊತವ್ರೆ? ಏನು ಬಿಟ್ಟೋಗ್ಬಿಟ್ಲು ಅಂತಂದ್ಬಿಟ್ಟು ಸೂಸೈಡ್ ಮಾಡ್ಕೊತಾ ಇದ್ದೀರಾ? ಆ ಹುಡುಗಿಲ್ಲ ಅಂದರೆ ಇನ್ನೊಬ್ಬ ಗುರು ಪರವಾಗಿಲ್ಲ. ಏನು ಜ ಲೋಕದಲ್ಲಿ ಯಾರು ಹುಡುಗಿನೇ ಇಲ್ವಾ ನಿಮಗೆ? ಹಾಂ, ಹುಡುಗಿ ಇಲ್ದಿರೋರ್ ಥರನೇ ಸೂಸೈಡ್ ಮಾಡ್ಕೋಬೇಕಾ? ಏನು ಅವಳಿಗೇನು ಬೇರೆಯವ್ರಿಗೆ ಇಲ್ದಿರೋದು ಅವಳ ಹತ್ರ ಏನಪ್ಪ ಐತೆ ಸ್ಪೆಷಾಲಿಟಿ? ಏನು ಗುರು ಇಷ್ಟೆಲ್ಲ ಹೇಳ್ತಿದ್ಯಾ, ನಿನಗೇನು ಲವರ್ ಇಲ್ವಾ, ನಿನ್ನೇನು Love failure ಆಗಿಲ್ಲ? ಆಗಿದೆ ಗುರು, ನನಗೂ ಆಗೈತೆ, Love failure ಆಗೈತೆ ಒಂದು ವರ್ಷ. ಅದು Love failure ಅಂದಮೇಲೆ ಅದೆಲ್ಲ ಇದ್ದಿದ್ದೆ, ನಿಮಗೂ ಇರುತ್ತೆ. ಹಂಗಂತಂದ್ಬಿಟ್ಟು ನಾನೇನು ಸೂಸೈಡ್ ಮಾಡ್ಕೊಳಕ್ಕಾಗಲಿ ಕೈ ಕುಯ್ಕೊಂಡು ದೇವದಾಸ್ ಥರ ಅಷ್ಟೊಂದು ಡೀಪಾಗಿ ನಾನು ಹೋಗಿಲ್ಲ. ನಾನು ಏನು ತಪ್ಪು ಮಾಡಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ದಿನದಲ್ಲೇ ನಾನು ಅದನ್ನು ತಿಳ್ಕೊಂಡೆ. ನಾನು ಆ ತಪ್ಪು ಮತ್ತೆ ನಾನು ಮಾಡಬಾರ್ದು ಅಂತ ಅಂದ್ಬಿಟ್ಟು ಅವಳ ಮುಂದೆ ನಾನು ಇವಾಗ ಗತ್ತಾಗಿದ್ದೀನಿ ನಾನು. ಸೊ ಹಂಗಿರ್ಬೇಕು ನೀವು. ಅದು ಬಿಟ್ಬಿಟ್ಟು ಸೂಸೈಡು, ನಿಮ್ಮ ಅಪ್ಪ ನಿಮ್ಮಮ್ಮ ಎತ್ತು ಒತ್ತು ಸಾಕಿರ್ತಾರೆ, ಅಂಥವ್ರನ್ನ ನಡು ಬೀದಿಲಿ ಅರ್ಧ ದಾರಿಲೇ ಬಿಟ್ಬಿಟ್ಟು ಹೋಗೋ ಥರ ನೀವು ಗಂಡಸ್ ಥರ ಇರಬೇಕು ನೀವು. ಗಂಡಸನ್ನೋನು ಹೆಂಗಿರ್ಬೇಕು? ಏನೇ ಆದರೂ ಒಂದು ಹೆಂಗಸಿಗೋಸ್ಕರ ನೀವು ಸಾಯ್ತೀರಾ ಅಂತಂದರೆ ಎಷ್ಟು ಎದುರು ಪುಕ್ಕಳ್ರು ನೀವು ಅಂತಂದರೆ, ಥೂ, ನಮ್ಮ ನೀವು ಇಂದ ಇರೋದಕ್ಕಿಂತ ನಿಮ್ಮ ಸತ್ತೋಗೋದೇ ನೀವು ಬೆಸ್ಟು ನೀವು. ಜೀವನದಲ್ಲಿ ಏನೇನೈತೆ ಏನೇನು ಎಷ್ಟು ನೋಡ್ಬೋದು ನೀವು. ಹಾಂ, ಅದೆಲ್ಲ ಬಿಟ್ಬಿಟ್ಟು ಅದು ಏನು ಇಪ್ಪತ್ತೆಂಟು ಮೂವತ್ತೇನು ಏಜ್ ಆಗಿರೋರಲ್ಲ, ಟೀನೇಜರ್ಸು. ಹಾಂ, ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೈದರ ಒಳಗಡೆನೆ ಎಲ್ಲರೂ ಸಾಯ್ತಾ ಇರೋದು. ಹಾಂ, ಏನು ನಿಮ್ಮ ಏನ್ರ ನಿಮಗೆ ಬಂದಿರೋದು ವಾಂತಿ ಬೇತಿಲಿ? ಅಮ್ಮನ ಏನ್ ತಕ್ರ ಸಾಯ್ತೀರಾ ನೀವು? ಅಮ್ಮನ ಅವಳಿಲ್ಲ ಅಂದರೆ ಇನ್ನೊಬ್ಳು ಕಣೋ, ನಿಮ್ಮಪ್ಪ ನಿಮ್ಮಮ್ಮ ಚೆನ್ನಾಗಿರೋ ಹೆಣ್ಣು ನೋಡಿ ಮದುವೆ ಮಾಡಿಸ್ತಾರೆ.
ಅದು ಬಿಟ್ಬಿಟ್ಟು ಅವಳ ಅವಳಿಂದ ನಾವು ಹೋಗೋದಂತೆ, ಅವಳಿಂದ ನೀವು ದುಃಖ ಮಾಡ್ಕೊಳ್ಳೋದು, ಮಾಡೋದು ಗೀಳೋದು ಇವೆಲ್ಲ ಬೇಕಾ ನಿಮಗೆ? ಅಳ್ರಿ, ನಿಮ್ಮ ಫೀಲಿಂಗ್ಸ್ ಅದು, ಅಳ್ಬೇಕು. ಎಷ್ಟು ಒಂದು ಹತ್ತು ನಿಮಿಷ ಹತ್ತಿರ ಅಳ್ ಅದ್ರ ಅಳ್ರಿ ಸಾಕು. ಅದಾದಮೇಲೆ ಅಮ್ಮನ ಅವಳು ಅಂಥವಳ, ಹ್ಞೂ ಅವಳಪ್ಪ ಇವಳು ಇಂಥವಳಪ್ಪ, ಅವಳು ಸಾವಸಕ್ಕೆ ನಾವು ಹೋಗ್ಬಾರ್ದು, ಇನ್ನೊಂದು ಹುಡುಗಿನ ನಾವು ಆ ಥರ ಇದು ಮಾಡ್ಕೋಬಾರ್ದು, ಅಷ್ಟು ನಾವು ಏನಂತಾರೆ ಅದನ್ನು, ಅಷ್ಟು ನಾವು ಅವಳನ್ನ ಏನಂತಾರೆ ಆ ಲಿಮಿಟ್ ಅನ್ನೋದನ್ನು ನಾವು ಕ್ರಾಸ್ ಮಾಡಬಾರ್ದು. ಹ್ಞೂ ಚಿಕ್ಕ ವಯಸ್ಸಿಂದ ಬಟ್ಟೆ ಕೊಡಿಸು, ಎಲ್ಲ ಕೊಡಿಸಿ, ಎಲ್ಲ ಸಾಕಿ ಎತ್ತು ಒತ್ತಿರೋದು ನಿಮ್ಮಪ್ಪ ನಿಮ್ಮಮ್ಮ. ಅವ್ರನ್ನ ಇದು ಮಾಡೋದು ಬಿಟ್ಬಿಟ್ಟು ನೀವು ಅವ್ರನ್ನ ಮೆಚ್ಚೋದು ಬಿಟ್ಬಿಟ್ಟು ಅವಳು ಯಾವಳೋ ಬಿಟ್ಟೋದ್ಲು ಅಂತ ಅಂದ್ಬಿಟ್ಟು ಸೂಸೈಡ್ ಮಾಡ್ಕೊತೀರಲ್ವಾ? ಹಾಂ, ನಿಮ್ಮಿಂದ ಏನು ದೇಶಕ್ಕೆ ಏನು ಉದ್ಧಾರ ಏನಂತ ಆಗೋದಿಲ್ಲ. ನೀವು ಸಾಯೋದೇ ನನ್ನ ಪ್ರಕಾರ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಸಾಯೋದೇ ಬೆಟರು. ನೀವು ಸಾಯೋಕ್ಕಷ್ಟು ಧೈರ್ಯ ಪಡ್ತೀರಾ ಅಂತಂದರೆ ಅವಳು ಇಲ್ದಿರೋ ಜೀವನ ನಡೆಸೋದಕ್ಕೂ ನೀವು ಅಷ್ಟೇ ಪ್ರಯತ್ನ ಯಾಕೆ ಪಡಲ್ಲ ಅಂತ ನನ್ನ ಕ್ವಶನ್ ಅಷ್ಟೇ. ನಾನೇ ನೀವು ಲವ್ ಮಾಡಿದವರೆಲ್ಲ ಸತ್ತೋಗ್ಬಿಡ್ರಿ, ಹುಡುಗಿ ಸಿಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ. ಸಾಯಕ್ಕೆ ಹೋಗ್ಬೇಡ್ರಿ. ಅವಳಿಲ್ಲ ಅಂದರೆ ಇನ್ನೊಬ್ಳು ಈ ಲೋಕದಲ್ಲಿ ಏನು ಹುಡುಗಿರ್ಗೇನು ಕಮ್ಮಿನಾ ಇರ್ತಾರೆ, ಅವಳಕ್ಕಿಂತ ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ. ಕೆಲವೊಬ್ಬರು ನಮ್ಮ ಲೈಫಲ್ಲಿ ಇರೋದಕ್ಕಿಂತ ಹೋಗ್ಬಿಟ್ರೇ ಒಳ್ಳೇದು ಅಂಥವ್ರು ಅಂತ ಅಂದ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಸುಮ್ಮನಾಗ್ಬಿಡ್ಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಏಂತಕ್ರೋ ಸಾಯ್ತೀರಾ? ಯಾರು ಅಲ್ಲಪ್ಪ, ನಮ್ಮ ಪಕ್ಕ ಪಕ್ಕ ಇರೋರೇ, ನಮ್ಮ ಫ್ರೆಂಡ್ಸ್ಗಳಲ್ಲೇ. ನಿನ್ನೆನೂ ನಮ್ಮ ಫ್ರೆಂಡ್ ಒಬ್ಬ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದ, ಪ್ರೀತಿಲಿ ಮೋಸ ಹೋಗ್ಬಿಟ್ಟು ಮತ್ತೆ ಅದೊಂದು ಹಾಡುಗಳು ಹಾಕ್ಬಿಡ್ತಾರೆ, ಮರಳಿ ಬಾರದೂರಿಗೆ. ಅಲ್ಲೇ ಗೊತ್ತಾಗ್ಬಿಡುತ್ತೆ ನನ್ನ ಮಕ್ಕಳು ಸೂಸೈಡ್ ಮಾಡ್ಕೊಂಡವ್ರೆ ಅಂತ ಅಂದ್ಬಿಟ್ಟು. ಮಾಡೋಕ್ಕೆ ಹೋಗ್ಬೇಡ್ರಿ ಹಂಗೆ. ಜೀವನ ಅನ್ನೋದು ತುಂಬ ಇದೆ. ಈ ಜೀವನದಲ್ಲೇ ನಿಮ್ಮ ಅಪ್ಪ ಅಮ್ಮಂಗೆ, ನಿಮ್ಮ ತಮ್ಮದಿರ್ಗೋ ಅಕ್ತಿರ್ಗೋ, ನೀವು ಮಕ್ಕಳು, ಅಕ್ಕ ತಮ್ಮ ಅಷ್ಟೇ. ಇನ್ನೊಂದು ಜನ್ಮ ಅಂತ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇರೋದು ಒಂದು ಲೈಫು, ಆರಾಮಾಗಿ ಖುಷಿ ಖುಷಿಯಾಗಿ ಸುತ್ತಾಡ್ಕೊಂಡು ಒಬ್ಬರ ಮೇಲೆ ಡಿಪೆಂಡ್ ಆಗ್ತೀರಾ. ಈ ಲವ್ ಮಾಡಿದಾಗ ಫಸ್ಟ್ ಆಫ್ ಆಲ್ ತಪ್ಪು ಮಾಡೋದೇನು ಗೊತ್ತಾ, ನೀವು ನಿಮ್ಮ ಲಿಮಿಟಲ್ಲಿ ನೀವು ಇರ್ರಿ, ಅವ್ರ ಲಿಮಿಟಲ್ಲಿ ಅವ್ರನ್ನ ಬಿಡ್ರಿ, ಫ್ರೀಯಾಗಿ ಬಿಡ್ರಿ ಅವ್ರನ್ನ. ಅವಾಗ ಏಂತಕ್ಕೆ ಬಿಟ್ಟೋಗೋತೀರಾ, ಬಿಟ್ಟೋಗ್ತಾರೆ ಅವರು. ನೀವೇನೋ ಒಂದು ಅಂತೀರಾ, ಏನೋ ಒಂದು ರಿಸ್ಟ್ರಿಕ್ಷನ್ ಹಾಕ್ತೀರಾ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಇವಾಗ ಗಂಡ್ಮಕ್ಳಿಗಾಗಿ ಗಂಡ್ಮಕ್ಳು ನಾವು ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳ್ತೀವೋ, ಅವ್ರಿಗೂ ಹಂಗೆ ತಾನೇ ಅನಿಸುತ್ತೆ. ಓ, ನಾವು ಮಾಡಿದ್ರೆ ತಪ್ಪಲ್ಲ, ಅವ್ರು ಮಾಡಿದ್ರೆ ತಪ್ಪು ಅನ್ನೋ ಥರನೂ ಆಗುತ್ತೆ. ತುಂಬ ನೋಡ್ಬಿಟ್ಟಿದ್ದೀನಿ ನಾನು. ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ನಮ್ಮ ಜೊತೇಲಿದ್ದವರೇ, ನಮ್ಮ ನಿನ್ನೆ ಮೊನ್ನೆ ನೋಡಿದವ್ರೆ ಈ ಥರ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರೆ ಅದು ಎಷ್ಟು ಬೇಜಾರಾಗಲ್ಲ. ಯಾರೋ ನಾನು ಯಾರೋ ಅವ್ನು ಯಾರೋ, ನಮಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಅವ್ರ ಅಪ್ಪ ಅಮ್ಮ ಹಂಗೆ ಎಷ್ಟು ಬೇಜಾರಾಗಲ್ಲ. ಹಾಂ, ಅವ್ರ ಜೊತೇಲಿ ಹುಟ್ಟಿದವ್ರಿಗೆ ಎಷ್ಟು ಬೇಜಾರಾಗಲ್ಲ. ನಮ್ಮ ಅಣ್ಣ ಸತ್ತೋದ, ನಮ್ಮ ಅಕ್ಕ ಸತ್ತೋದ್ಲು, ನಮ್ಮ ಅಕ್ಕ ನಮ್ಮ ತಮ್ಮ ಸತ್ತೋದ, ನಮ್ಮ ಅಣ್ಣ ಸತ್ತೋದ ಅಂತ ಅಂದ್ಬಿಟ್ಟು ಅವ್ರಿಗೆ ಎಷ್ಟು ಬೇಜಾರಾಗಲ್ಲ ಹೇಳಿ. ನಿಮ್ಮ ಐದು ಐದು ನಿಮಿಷಕ್ಕೆ ಸುಖಕ್ಕೋಸ್ಕರ ಇಡೀ ಲೈಫ್ನೇ ಹಾಳು ಮಾಡ್ಬಿಟ್ಟು ಹೋಗ್ತೀರಾ ನಿಮ್ಮ ಅಪ್ಪ ಅಮ್ಮಂದು.
ಸ್ವಲ್ಪ ಯೋಚನೆ ಮಾಡಿ. ನೀವು ನನ್ನ ನೀವು ನನ್ನ ಬೈಕೊಂಡ್ರೂ ಪರವಾಗಿಲ್ಲ ನನಗೆ, ನನಗೇನು ಆಗೋದಿಲ್ಲ. ನೀವು ನೀವು ನನ್ನ ಬೈದರೆ ನಾನೇನು ಆ ಥರ ಆಗೋದಿಲ್ಲ. ನಾನು ಹೇಳಿದ ಮಾತಕ್ಕೆ ನೀವೇನು ಉದ್ಧಾರ ಆಗ್ತೀರಂತನೂ ನನಗೇನು ಅನ್ಸೋದಿಲ್ಲ. ಯಾಕಂದರೆ ಲವ್ವಲ್ಲಿ ಒಂದು ಸಲ ಬಿದ್ದ ಮೇಲೆ ಅದು ನೀವು ಬೇಡ ಬೇಡ ಅಂತಂದ್ರೂ ಅಲ್ಲಿಗೆ ಕರ್ಕೊಂಡೋಗುತ್ತೆ. ಯಾವತ್ತಾದರೂ ನಿಮ್ಮ ಅಪ್ಪಂಗೋ ನಿಮ್ಮ ಅಮ್ಮಂಗೋ ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀರಾ? ಹ್ಞೂ ಮಾಡಿದ್ದೀರಾ? ಹೇಳ್ರಿ, ನಿಮ್ಮ ಮನ್ಸು ಮುಟ್ಕೊಂಡು ಹೇಳ್ರಿ. ನಿಮ್ಮ ಅಪ್ಪ ಅಮ್ಮನ ಬರ್ತಡೇ ಯಾವಾಗ ಯಾವನ್ಗಾದ್ರೂ ನೆನಪೈತಾ? ಇಲ್ಲ. ಅದೇ ಅವಳ್ದು ನೋಡ್ರಿ, ಇನ್ನೇನು ಬಂತು ಫೆಬ್ರವರಿ ಫೋರ್ಟೀನ್ತ್, ಯಾರು ಆಚರಿಸಿರೋ ದಿನ ಬಂದ್ಬಿಡ್ತದು. ಸಾಯಕ್ಕೆ ಹೋಗ್ಬೇಡ್ರೋ, ಅಯ್ಯೋ ನಿಮ್ಮ ಕಾಲು ಮುಗಿತೀನಿ, ಸಾಯಕ್ಕೆ ಹೋಗ್ಬೇಡ್ರೋ. ಇರೋದೊಂದು ಜೀವನ ಕಂಡ್ರು, ಚೆನ್ನಾಗಿ ದುಡೀರೋ, ದುಡ್ಡು ಸೇರಿಸಿಟ್ಕೊಳ್ರೋ. ಸೇರಿಸಿಟ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ ಕಣೋ, ಒಂದು ಬೈಕ್ ತಗೊಳ್ರೋ, ಆರಾಮಾಗಿ ಸುತ್ತಾಡ್ರು, ನಿಮ್ಮ ಅಪ್ಪ ಅಮ್ಮನ ಎಲ್ಲಾದರೂ ಈಚೆ ಕರ್ಕೊಂಡೋಗ್ರು, ಅವ್ರ ಖುಷಿನ ನಿಮ್ಮ ಖುಷಿ ಅಂತ ಪಟ್ಕೊಳ್ರು. ಅವಳು ಯಾವಳೋ ನೀನು ನನ್ನೊಂದು ಜೀವನ ಐತೆ, ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು. ಯಾಕಂದರೆ ನಿಮ್ಮ ಯಾರೇ ಹೋದ್ರೂ ಫ್ರೆಂಡ್ಸ್ ಆಗಲಿ ಯಾರೇ ಹೋದ್ರೂ ಒಂದು ಕಷ್ಟ ಕಾಲಕ್ಕೆ ಬರೋರು ನಮ್ಮಪ್ಪ ನಮ್ಮಮ್ಮ ನಮ್ಮ ತಮ್ಮದಿರು ಅಣ್ಣದಿರೇ ಬರೋದು. ಆಮೇಲೆ ಫ್ರೆಂಡ್ಸ್ ಬರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಯಾವುದೋ ಒಂದು ತುಂಬ ಕ್ರಿಟಿಕಲ್ಸ್ ಇದಾಯಿತು ಅಂತಂದರೆ ನಮ್ಮ ಬರೋದು ನಮ್ಮ ಫ್ಯಾಮಿಲಿನೇ ಫಸ್ಟು. ರಿಲೇಟಿ ರಿಲೇಷನು ಬರೋದಿಲ್ಲ. ನಿಮ್ಮ ಅಕ್ಕ ಇರ್ತಾಳೆ, ನಿಮ್ಮ ಅಕ್ಕ ಫಸ್ಟ್ ಬರ್ತಾಳೆ, ಅಣ್ಣ ಇರ್ತಾನ ಫಸ್ಟ್ ಅಣ್ಣ ಬರ್ತಾನೆ ನಿನ್ನ ಜೊತೆಗೆ, ಅವಳು ಯಾವಳೋ ಬರೋದಿಲ್ಲ. ಯೋಚನೆ ಮಾಡಿ ನೋಡಿ. ಆಂಬುಲೆನ್ಸು ಹಿಂದೆ ಬಡ್ಕೊಂತೈತೆ, ಆದರೂ ಸಿಗ್ನಲ್ ಬಿಟ್ಟಿಲ್ಲ. ನಾವು ಹೋಗೋಣ ಅಂತಂದರೆ ನಾವು ಇಳಿದು ಹೋಗೋಷ್ಟೊತ್ತಿಗೆ ಅಲ್ಲಿ ಬಿಟ್ಟೇ ಬಿಡ್ತಾರೆ ಇವರು. ಸುಮ್ಮನೆ ಇವ್ರಿಗಾದ್ರೂ ಒಂದು ಸ್ವಲ್ಪ ನಾನ್ಸೆನ್ಸ್. ಈ ಟ್ರಾಫಿಕ್ ರೂಲ್ಸ್ನ ಫಸ್ಟು ಚೇಂಜ್ ಮಾಡಿಸ್ಬೇಕು. ಈ ಯಾರನ್ನು ಸೌಂಡ್ ಕೇಳಿಸ್ತು ಅಂತಂದರೆ ಸೆನ್ಸರ್ ಇಟ್ಕೊಳ್ಬೇಕು. ಅಯ್ಯೋ, ನಾನು ಮೇಯ್ನ್ ನಾನು ಮಾತಾಡಬೇಕು ಅಂತ ಬಂದಿದ್ದೆ ಇದಕ್ಕೋಸ್ಕರ. Love failure, ಯಾರಿಗೆ Love failure ಆಗಿಲ್ಲ? ಏನು ಇವಾಗೆಲ್ಲ ಪ್ರೀತಿ ಮಾಡಿದವರೆಲ್ಲರೂ ಲೈಲಾ ಮಜ್ನು ಆಗ್ಬಿಟ್ಟವ್ರ? ಏನಿಲ್ಲ. ಇವಾಗ ನಾನು ಲವ್ ಮಾಡಿದ ಹುಡುಗಿನೇ ಆಗಲಿ, ನೀವು ಲವ್ ಮಾಡಿದ ಹುಡುಗಿ ಹುಡುಗಿನೇ ಆಗಲಿ, ಒಂದು ಎರಡು ವರ್ಷ ಮೂರು ವರ್ಷ ನೋಡಿರಿ, ಅವ್ನು ಯಾವನ್ನೋ ಬೇರೆಯವ್ರನ್ನ ಕಟ್ಕೊಂಬಂದು ಆರಾಮಾಗಿರ್ತಾರೆ ಅವರು, ಅವ್ರ ಲೈಫ್ ನೋಡಿಕೊಂಡು. ಅವ್ರ ಮುಂದೆ ನೀವು ಹೆಂಗಿರ್ಬೇಡ. ನಾನಂತೂ ಭಾರಿ ಇದ್ದೀನಿ. ನಾನು ನಾನು ಲವ್ ಮಾಡಿದ್ದೆ, Love failure ಆಗೈತೆ, ಎಲ್ಲ ಆಗೈತೆ, ಏನಿಲ್ಲ ಅಂತೇನಿಲ್ಲ. ಏನು ನಾನೇನು ಹೆಂಗೆ ಈ ನಾನು ಗಂಡಸೆ, ಏನು ನನಗೇನು ಲವ್ ಆಗೋದಿಲ್ವ, ಏನಾಗೋದಿಲ್ವ, ನನಗೂ ಆಗೈತೆ. ಅದರಿಂದ ಈಚೆ ಬರೋದು ಹೆಂಗೆ ಅಂತ ನೀವು ತಿಳ್ಕೊಬೇಕು ನೀವು. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಆಂಬುಲೆನ್ಸ್ ಬರ್ತೈತೆ ಸೈಡ್ ಹೋಗೋರು ಗುಬಾಡ್ಸ್. ಸ್ವಾರ್ಥದ ಪ್ರಪಂಚ ಶಾರ್ಟ್ ಕಟ್ಟಲ್ಲಿ ಮುಗಿಸ್ತೀನಿ ನಾನು. ಸೊ ಸಾಯಕ್ಕಂತೂ ದೇವರಾಣೆಗೆ ನಿಜ ಹೇಳ್ತೀನಿ, ನಿಮ್ಮ ಕೈ ಮುಗಿತೀನಿ, ಕಾಲು ಮುಗಿತೀನಿ. ನಾನು ಯಾರೋ ನೀವು ಯಾರೋ ಇಷ್ಟೆಲ್ಲ ನಾನು ಹೇಳೋ ಅವಶ್ಯಕತೆಯೇ ನನಗಿಲ್ಲ. ಆದರೂ ಯಾಕೆ ಹೇಳ್ತಾ ಇದ್ದೀನಿ ಹೇಳಿ, ಒಂದು ಜೀವ ಅನ್ನೋದು ತುಂಬ ಇಂಪಾರ್ಟೆಂಟು. ಒಂದು ಸಲ ಹೋಯ್ತು ಅಂತಂದರೆ ಲೈಫ್ ಲಾಂಗ್ ಶಿಕ್ಷೆ. ನೀವೇನು ಆರಾಮಾಗಿ ಸತ್ತೋಗ್ಬಿಟ್ಟು ಹೋಗ್ಬಿಡ್ತೀರ ನೀವು ಸ್ವರ್ಗಕ್ಕೋ ನರಕಕ್ಕೋ. ಅದು ಇದೇ ಸ್ವರ್ಗ ನರಕ ಇದೆ ಅನ್ನೋದು ನನಗೆ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಆದರೂ ಅದರಿಂದ ಸಫರ್ ಪಡೋದು ಯಾರು? ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮ ಮನೇಲಿರೋರು ನಿನ್ನ ಆ ಕಷ್ಟ ನೋಡ್ತಾರೆ. ನನ್ನ ಮಗ ಏನೋ ಆಯ್ತಾನೆ, ಏನೋ ಕಿತ್ತು ಗುಡ್ಡೆ ಆಗ್ತಾನೆ ಅಂತ ಅಂದ್ಕೊಂಡಿರ್ತಾರೆ ನಿಮ್ಮ ಅಪ್ಪ ಅಮ್ಮ. ನೀವು ನೋಡಿದ್ರೆ ಈ ಥರ ಒಂದು ಹುಡುಗಿಯಿಂದ ಬಿದ್ದುಬಿಟ್ಟು ಪ್ರಾಣ ಕಳ್ಕೊತೀರ ಅಂತಂದರೆ ಎಷ್ಟು ಫೂಲಿಶ್ ಅಲ್ವಾ ಅದು.
ಎಷ್ಟು ದಡ್ಡ ದಡ್ತನ ಅಂದರೆ ತುಂಬ ದಡ್ಡ ಅಂದರೆ ತುಂಬ ದಡ್ತನ ಅದು. ನೀವು ಯೋಚನೆ ಮಾಡಿ ಮಾಡಬೇಕಾ, ಲವ್ ಮಾಡಿರಿ, ಮಾಡಬೇಡ್ರಿ ಅಂತ ಹೇಳ್ತಾ ಇಲ್ಲ ನಾನು. ಅವ್ರ ಅಪ್ಪ ಅಮ್ಮನ ಮಂಗೆ ಹೇಳ್ರಿ, ಈ ಥರ ನಿನ್ನ ಹುಡುಗಿನ ಲವ್ ಮಾಡ್ತಾಯಿದ್ದೀನಿ, ನಿನ್ನ ಮಗಳನ್ನ ಲವ್ ಮಾಡ್ತಾಯಿದ್ದೀನಿ ನಾನು, ಇಷ್ಟ ಇದ್ದರೆ ಮದುವೆ ಮಾಡಿಸ್ಕೊಡಿ, ಈ ಥರ ಕೆಲಸದಲ್ಲಿದ್ದೀನಿ, ಹಿಂಗಿದ್ದೀನಿ, ನಾನು ಸೆಟ್ಲ್ ಆಗಿದ್ದೀನಿ, ಬೇರೆಯವ್ನಿಗಿಂತ ಏನು ನಾನು ಕಮ್ಮಿ ಏನು ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ಬಿಟ್ಟು ಅವ್ನು ಒಪ್ಕೊಂಡಿಲ್ವಾ, ನನ್ನಲ್ಲಿ ಏನಯ್ಯಪ್ಪ ಕಮ್ಮಿ ಐತೆ ಅಂತ ಅಂದ್ಬಿಟ್ಟು ಎದುರಿಸ್ಬಿಟ್ಟು ಮದುವೆ ಆಗ್ರಿ. ಫಸ್ಟ್ ಆಫ್ ಆಲ್ ಆ ಹುಡುಗಿ ಕರೆಕ್ಟಾಗಿಲ್ವಾ ಇದ್ದಾಳ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೊಳ್ರಿ. ನಿಮಗೂ ಕಾಳು ಹಾಕ್ಕೊಂಡು ಅವಳಿಗೂ ಕಾಳು ಹಾಕ್ಕೊಂಡು ಡಬಲ್ ಗೇಮ್ ಆಡೋಳು ಡಬಲ್ ಗೇಮ್ ಆಡೋಳನ್ನ ಇಟ್ಕೊಂಡು ನೀವು ಸತ್ರಿ ಅಂತಂದರೆ ಅವಳೇನು ನೀನಿಲ್ಲ ಅಂತಂದರೆ ಇನ್ನೊಬ್ಬ ಅಂತ ಅಂದ್ಬಿಟ್ಟು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಯ್ತಾ ಇರ್ತಾರೆ. ಹಾಂ, ನೀನು ಸತ್ತರೆ ಏನಯ್ಯ ಸಿಗುತ್ತೆ? ನಿಮ್ಮ ಅಪ್ಪ ನಿಮ್ಮಮ್ಮಂಗೆ ಖರ್ಚು ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಹೇಳ್ತಾ ನಾನು ಈ ಲವ್ ಮ್ಯಾಟ್ರನ್ನ ನಾನು ಇಲ್ಲಿಗೆ ಮುಗಿಸ್ತೀನಿ, ಜಾಸ್ತಿ ಎಳಿಯೋಕೆ ಹೋಗೋದಿಲ್ಲ ಲವ್ವಲ್ಲೆಲ್ಲ. ಈ ಲವ್ ಫೇಲ್ಯೂರ್ಗೂ ನನಗೂ ಸೆಟ್ ಆಗೋದೇ ಇಲ್ಲ. ಅಮ್ಮನ ಏಂತಕ್ಕೆ Love failure ಆಯ್ತದೋ, ಏಂತಕ್ಕೆ ನಾವು ಅವ್ರ ಮೇಲೆ ಅಷ್ಟೊಂದು ಇಷ್ಟಪಡ್ತೀವೋ, ಒಂದು ಮಣ್ಣು ಮ ಮಣ್ಣಾಂಗಟ್ಟಿ ಏನೂ ಅರ್ಥ ಆಗೋದಿಲ್ಲ. ಅರ್ಥ ಆಗದಿರೋ ಲವ್ ನಮಗೆ ಬೇಕಾ? ಬೇಡ. ಆರಾಮಾಗಿ ಗಾಡಿ ತಗೊಳ್ರಿ, ದುಡೀರಿ. ನನ್ನ ಬೆಸ್ಟ್ ಆಪ್ಷನು ಗಾಡಿ ಇಲ್ಲ ಕಾರ್ ತಗೊಂಡು ಆರಾಮಾಗಿ ನಿಮ್ಮ ಜೀವನ ನೀವು ನೋಡಿಕೊಂಡು ನಿಮ್ಮ ಅಪ್ಪ ಅಮ್ಮನ ಒಂದು ಎರಡು ತುತ್ತು ಮೂರು ಹೊತ್ತು ಊಟ ಹಾಕೋಕ್ಕಾಗಿಲ್ಲ ಅಂದ್ರೆ ಒಂದು ಹೊತ್ತು ಊಟ ಹಾಕ್ರಿ. ಇವ್ರು ಬಿಡೋದು ಇಲ್ಲ, ನಮ್ಮನ್ನು ಹೋಗೋದು ಇಲ್ಲ. ಹಿಂದೆ ಆಂಬುಲೆನ್ಸ್ ಹೊಡ್ಕೊತಾನೇ ಐತೆ, ಆದರೂ ಇವ್ರು ಯಾರು ಮುಂದೆ ಹೋಗ್ತಾನೆ ಇಲ್ಲ. ಅಕಸ್ಮಾತ್ ಅವ್ರಿಗೂ ಗೊತ್ತಾಗಲ್ವಾ ಬಿಡೋಕೆ ಬಿಡಬೇಕು ಬಿಡಬಾರ್ದು ಅಂತ. ನನಗೆ ಗ್ಯಾಪ್ ಸಿಕ್ತು ಅಂತಂದರೆ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಬಿಡ್ತೀನಿ. ಎಲ್ಲೂ ಗ್ಯಾಪೇ ಸಿಗ್ತಾಯಿಲ್ಲ. ಗ್ಯಾಪ್ ಸಿಕ್ಕಿದ್ರೂ ನುಗ್ಗಕ್ಕೆ ಇವ್ರು ಬಿಡ್ತಾಯಿಲ್ಲ. ನೋಡೋಣ. ಸರ್ ಹೋಗಿ ಹೋಗಿ ಹೋಗಿ, ಹಿಂದೆ ಆಂಬುಲೆನ್ಸ್ ಐತೆ, ಹೋಗಯ್ಯ, ಹೋಗು ಹೋಗು. ಸರ್ ಬನ್ನಿ, ಆಂಬುಲೆನ್ಸ್ ಬರ್ತೈತೆ ಹಿಂದೆ, ಆಂಬುಲೆನ್ಸ್ ಆಂಬುಲೆನ್ಸ್ ಬರ್ತೈತೆ.
ಈಗೇನಾಗ್ಬೇಕು, ನಾನು ಹೋಗ್ಬೇಕು.
ನಾನು ಅಲ್ಲಿ ಕ್ಲಿಯರ್ ಮಾಡ್ತೀನಿ, ನೀವು ಬನ್ನಿ, ನೀವು ಬನ್ನಿ ಸರ್, ಆಂಬುಲೆನ್ಸ್ ಬರ್ತೈತೆ, ಬನ್ರಣ್ಣ. ಅಂತೂ ಇಂತೂ ಟೈಮ್ಗೆ ಆಂಬುಲೆನ್ಸ್ ಹೊಂಟೋಯ್ತದು. ಅಯ್ಯೋ, ಈ ಟ್ರಾಫಿಕ್ಕೆಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡುತ್ತೆ ಯಪ್ಪ ದೇವ್ರೆ. ಅದು ಇರಿ ಅಣ್ಣ, ಒಂದೇ ಒಂದು ಸಲ ಹೋಗ್ಬಿಡ್ತೀನಿ. ನಾವು ಇವಾಗ ಎಲ್ಲಿದ್ದೀವಿ ಅಂತಂದರೆ ಇಂದಿರಾ ಗಾಂಧಿ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದೀವಿ ಮೈನ್ ರೋಡಲ್ಲಿ. ಸೊ ನಾನು ಹೇಳಿದ್ದೆಲ್ಲ ನೆನಪಿರುತ್ತೆ ನಿಮಗೆ ಅಂತ ಭಾವಿಸ್ತಾ ನಾನು. ಸೊ ಪ್ರೀತಿ ಮಾಡಿ ಪ್ರೀತಿ ಮಾಡಿ ಮೋಸ ಹೋದ್ರು ಅಂತಂದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಹುಡುಗರೇ. ನೀವು ಹುಡುಗಿರ್ನ ಮೋಸ ಮಾಡೋಕೆ ಹೋಗಬೇಡಿ. ಮೇಯ್ನ್ ಹುಡುಗಿರೇ, ಹುಡುಗರ ಜೀವನದಲ್ಲಿ ಆಟ ಆಡೋಕೆ ಹೋಗಬೇಡಿ. ಇಷ್ಟ ಆಯಿತು ಅಂತಂದರೆ ಇಷ್ಟ ಆಯಿತು ಅಂತೇಳಿ, ಇಲ್ಲ ಅಂತಂದರೆ ನಿಮ್ಮ ಸುಮ್ಮನೆ ನಿಮ್ಮ ದಾರಿ ನಿಮ್ಮದು. ಹೆಂಗಿದ್ರು ಲವ್ ಮಾಡಿದ್ರು ನಿಮ್ಮ ಮನೇಲಿ ನಿಮ್ಮ ಅಪ್ಪ ನಿಮ್ಮಮ್ಮ ನೋಡೋರೆ ಹುಡುಗನ್ನೇ ನೀವು ಲವ್ ಮಾಡ್ತೀರ ಅಂತ ಗೊತ್ತು, ಆದರೂ ಹುಡುಗ ಬೇಕು ನಿಮಗೆ ಅಂತ ಅಂತಂದ್ಬಿಟ್ಟು ಮೋಸ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದು ಎಲ್ಲ ಹುಡುಗಿರಿಗೂ ಅನ್ವಯ ಆಗೋದಿಲ್ಲ, ಕೆಲವೊಂದು ಹುಡುಗಿರಿಗೆ ಅನ್ವಯ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ಇನ್ನೂ ಇಂಟ್ರೆಸ್ಟ್ ಆಗಿರುತ್ತೆ. ಸೊ ನನಗೆಲ್ಲ ನೀವು ಏನು ಮಾಡ್ತೀರ ಅಂತಂದರೆ ನನ್ನೆಲ್ಲ ಫಿಲಾಸಫಿ ಅಡ್ವೈಸ್ ಕೊಡೋ ಥರ ನೀವೆಲ್ಲ ಮಾಡಬೇಡ್ರಿ. ನೀವು ಮಾಡಬೇಡ್ರಿ ಅಂತಂದ್ರೂ ಮಾಡೋ ಥರ ಆಗುತ್ತದು, ಏನು ಮಾಡೋಕ್ಕಾಗೋದಿಲ್ಲ. ಸೊ ನಾನೇನು ಕೆಟ್ಟದಾಗ ಏನು ಮಾಡಿಲ್ಲ, ನೀವು ಉದ್ಧಾರ ಆಗ್ತೀರಾ, ಉದ್ಧಾರ ಆಗಿ ಚೆನ್ನಾಗಿರ್ಬೇಕಂತ ಅಂದ್ಬಿಟ್ಟೆ ನಾನು ಹೇಳ್ತಾ ಇರೋದು, ಆ ಥರ ಏನೂ ಇಲ್ಲ. ಸೊ ಏನಾದರೂ ತಪ್ಪಾಗಿ ಹೇಳಿದರೆ ನಿಮ್ಮ ಹೊಟ್ಟೆಗೆ ಹಾಕೋಬಿಡಿ, ಏನೋ ನಿಮ್ಮ ಚಿಕ್ಕವನು ದೊಡ್ಡವನು ಅಂತ ಅಂದ್ಕೊಂಡು. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Until take care, bye bye. So next ವೀಡಿಯೋದೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ನಿತ್ಯಾನಂದಂ, ಮದರ್ ತೆರೇಸಾ, ಫಿರ ಮದಕರಿ. ಎಲ್ಲರಿಗೂ ನಮ್ಮ ನಾಡಿನ ಎಲ್ಲ ಜನತೆಗೂ ಗುಡ್ ನೈಟ್, ಶುಭರಾತ್ರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Bye bye, see you in interesting video. ಮತ್ತೊಂದು ವೀಡಿಯೋದೊಂದಿಗೆ ಇಂಟ್ರೆಸ್ಟ್ ಆಗಿ ಸಿಗ್ತೀನಿ. ಇಷ್ಟು ಹೇಳ್ತಾ ಇದೆಯಾ ವೀಡಿಯೋ ಬೇಗ ಮುಗಿಸೋ ಅಂತ ನೀವು ಅನ್ಬೋದು. ಮುಗಿಸ್ತೀನಿ ಮುಗಿಸ್ತೀನಿ ಬಾಯ್ ಅಂದಿದ ತಕ್ಷಣ ಮುಗಿಸ್. ಫೆಬ್ರವರಿ ಹದಿನಾಲ್ಕು ಬರ್ತಾಯಿದೆ, ಎಂಜಾಯ್ ಪಂಡುಗು. ತುಂಬ ನೈಟ್ ಹೊತ್ತು ಸುತ್ತಾಡೋಕೆ ಹೋಗ್ಬೇಡ್ರಿ. ಫೆಬ್ರವರಿ ಫೋರ್ಟೀನ್ ತಂದು ಒಂದು ಒಳ್ಳೆ ಹುಡುಗಿನ ಪ್ರೀತಿ ಮಾಡಿ, ಒಂದು ಒಳ್ಳೆ ಹುಡುಗನ ಪ್ರೀತಿ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಸೊ ಹೇಳ್ದಂಗೆ ಹೆಲ್ಮೆಟ್ ಹಾಕ್ಕೊಂಡಿರೋ ಗಾಡಿ ತೆಗಿಯೋಕೆ ಹೋಗ್ಬೇಡಿ, ಹುಷಾರಾಗಿ ಓಡಿಸಿ. Good night.